ಮೇಡಮ್ ಬರಕ್ ಹೇಳಿ, ಬಂದ್ ಕೆಲಸ ನಿಲ್ಸಕ್ ಹೇಳಿ, ಆದ್ಮೇಲೆ ಕೂತ್ಕೊಂಡು ಮಾತಾಡಿ ಸಾರ್ಟ್ ಔಟ್ ಮಾಡಿ ಅಂತ ಹೇಳಿ. ನೀವ್ ಯಾಕೆ ಸುಮ್ನೆ ಅಲ್ಲಿ ಏನೋ ಮಾಡ್ತಾರಲ್ಲ
ಇಲ್ಲ, ಕೆಲಸ ಮಾಡ್ತಾ ಇಲ್ಲ ಸರ್.
ಸರ್ ಮಾಡ್ತಾ ಇದ್ದಾರೆ
ಅವರು
ಕ್ಲೀನಿಂಗ್
ಸರ್, ಮಾಡ್ತಾ ಇದ್ದಾರೆ.
ಸರ್. ಸರ್ ಸರ್ ಅವನು ಕೇಳಿ ಸರ್, ಕೇಳಿ ಸರ್, ಸರ್ ಅವನು
ಕ್ಲೀನಿಂಗ್ ಮಾಡೆಲ್ಲ ಕ್ಲೀನಿಂಗ್ ಮಾಡಿ ತಾವೆಲ್ಲ ಹೇಳ್ತೀರ ಟೆಂಪಲ್ ಮಾಡ್ಕೊಡ್ತಾರೆ.
ಟೆಂಪಲ್ ಶಿಫ್ಟ್ ಮಾಡಕ್ ಬಿಡಲ್ಲ ಸರ್.
ಟೆಂಪಲ್ ಶಿಫ್ಟಿಂಗ್ ಇಲ್ಲ ಸರ್.
ಸರ್ ಈಗ ನಾವು ವೆರಿ ಕ್ಲಿಯರ್ ಆಗಿ ಹೇಳಿದೀವಿ.
ಅಲ್ಲೇ ಶಿಫ್ಟ್ ಮಾಡಿ ಆಮೇಲೆ ಇಲ್ಲಿ ನಾವು ಶಿಫ್ಟ್ ಮಾಡ್ತೀವಿ ಅಷ್ಟೇ. ಟೌನ್ ಹಾಲ್ ಪಕ್ಕದ ಶಿಫ್ಟ್ ಮಾಡಿ ಅದಾದ್ಮೇಲೆ
ಅದಾದ್ಮೇಲೆ ಇವ್ರ ಹತ್ರ ಏನ್ ಮಾತಾಡ, ಕಮಿಷನರ್ ಹತ್ರ ಮಾತಾಡೋದು ಬಿಡಪ್ಪ, ಇವ್ರು ಪೊಲೀಸ್ ಹತ್ರ ಯಾಕೆ ನೋ ಇವ್ರೇನ್ ಮಾಡ್ತಾರೆ?
ಅವರಲ್ಲಿ ಇವರೇ ತಾನೇ, ಇವರೇ ಅದಕ್ಕೆ ಲಾ ಅಂಡ್ ಆರ್ಡರ್.
ಆ ಅಮ್ಮ ಆರ್ಡರ್ ಕೊಟ್ರೆ ಇವ್ರು ರಕ್ಷಣೆ ಕೊಡೋದ್ ಬಿಟ್ರೆ ಇವ್ರದ್ದೇನಿದೆ ಡಿಸಿಷನ್ ಮೇಕರ್? ನಾವು ನಿಮ್ ಸುದ್ದಿಗೆ ಬರಲ್ಲ ಸರ್. ನೀವು ಅವ್ರೇನ್ ಹಾ ಅಲ್ಲ, ನಾನ್ ನಿಮ್ಗೆ ಹೇಳೋದಿಷ್ಟೇ, ಆ ಅಮ್ಮನ ಮೀಟಿಂಗ್ ಕರೆಸಿ, ಅಲ್ಲಿ ಅವರು ಕೆಲಸ ನಿಲ್ಸಿ, ಸ್ಟಾಪ್ the work, ಅಲ್ಲಿ ಕೆಲಸ
ನೀವು ಅದಕ್ಕೂ ಮುಟ್ಟಕ್ ಹೋಗಲ್ಲ, ಇದಕ್ಕೂ ಮುಟ್ಟಕ್ ಬರ್ಬೇಡಿ ಅಷ್ಟೇ.
ಇಲ್ಲ, ವರ್ಕ್ ನೋಡಿ ಸರ್, ಮರ ಕಡೆ ಸ್ಟಾಪ್ ಮಾಡ್ಸಿದೀವಿ.
ನಿಲ್ಸಿ ಸರ್, ಎಲ್ಲರೂ ಖಾಲಿ ಮಾಡ್ಲಿ ಅಲ್ಲಿ.
ಯಾವ ಕೆಲಸ ಏನು
ಅಲ್ಲ ಸರ್, ಇಲ್ಲಿ ಕೇಳಿ, ಯಾವುದೇ ಕೇಳಿ ಸರ್ ನೀವು, ಅಲ್ಲ ಸರ್ ಬೇಡ, ಕೇಳಿ ಸರ್, ಕೇಳಿ ನೀವು.
ಸರ್ ಜೆ ಸಿ ಪಿದು ಕೆಲಸ ಸ್ಟಾಪ್ ಮಾಡಿಸಿ ಸರ್. ಸರ್. ಕಸಿಂದ ಆಮೇಲೆ ಇರ್ಲಿ ಸರ್.
ನಾನ್ ನಿಮ್ಗೆ ಒಂದೇ ವಿನಂತಿ ಸರ್, ನೀವು ಇಲ್ಲಿ ಪೊಲೀಸ್ನವ್ರು ಇರೋದು ಏನಕ್ಕೆ ಸರ್? ಇವನ್ ಕಾಯಕ. ಈ ಈ ಬಿಲ್ಡಿಂಗ್ ಅಲ್ಲಿ ಏನಾದ್ರು ನಾವು ಅನೈತಿಕವಾದ ಆಕ್ಟಿವಿಟೀಸ್ ಆಗ್ಬೋದು, ಇಲ್ಲ ಇಲ್ಲಿ ನಾವು ಶೆಡ್ ಕಟ್ಟಕ್ ಬಂದಿರ್ಬೋದು, ಇಲ್ಲ ನಾವು ಇಲ್ಲಿ ಹೋರಾಟ ಮಾಡ್ತೀವಿ ಅಂತ ಅಂದಿರ್ಬೋದು, ಇಲ್ಲಿ ಪೆಂಡಾಲ್ ಹಾಕಕ್ ಬರ್ತೀವಿ ಅಂದ್ರೆ ನೀವು ಇಂಟರ್ಫೇರ್ ಆಗಬೇಕು. ನಾವೀಗ ಗೌರವವಾಗಿ ನಿಮಗೆ ವಿನಂತಿ ಮಾಡಿ ಹೇಳ್ತಿದ್ದೇವೆ, ಆ ಕಮಿಷನರ್ ಕರೆದು ನಮ್ಮ ಡಿಮ್ಯಾಂಡ್ಸ್ ಏನಿದೆ, ಮುನ್ನೂರ ಐವತ್ತು ಅಂಗಡಿಗಳನ್ನ ಕಟ್ಕೊಡ್ಬೇಕು, ಮತ್ತೆ ದೇವಸ್ಥಾನ ಇಲ್ಲಿ ಉಳ್ಬೇಕು, ಇಲ್ಲೇ ಉಳಿಬೇಕು ಅನ್ನೋದು ನಮ್ಮ ಮನವಿ ಇದೆ. ಅದನ್ನ ಕೂತ್ಕೊಂಡು ಸಾರ್ಟ್ ಔಟ್ ಮಾಡ್ಬೇಕು. ಇಲ್ಲ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಕರೆಸ್ತಾರ, ಇಲ್ಲ ನಗರಾಭಿವೃದ್ಧಿ ಸಚಿವರು ಕರೆಸ್ತಾರ, ಈ ಜಾಗಕ್ಕೆ ಸಂಬಂಧಪಟ್ಟಂತವ್ರು, ಇಲ್ಲ ಹೋಮ್ ಮಿನಿಸ್ಟರ್ನೇ ಕರೆಸಿ ಮಾತಾಡ್ತಾರ, ಮಾತಾಡ್ಲಿ. ಅದು ಮಾತಾಡ್ದಲೇ ಏಕ ಬೇಟ ಇಲ್ಲ.
ಸರ್ ಮೊನ್ನೆ ಡಿಸ್ಕಸ್ ಮಾಡಿದಾಗ ತಮಗೆ ತಮಗೆ ಚಾಯ್ಸ್ ಚಾಯ್ಸ್ ಕೊಟ್ರಲ್ಲ ಸರ್.
ನಾವು ಹೇಳ್ದ ಮನವಿ ಕೊಟ್ಟ ಸರ್, ಈಗ ಮನವಿ ಕೊಟ್ಟು ನಾವು ಮನವಿ ಕೊಟ್ಟ ಮೇಲೆ ಕಮಿಷನರ್ಗೆ ಹೇಳಿದ್ರು. ಕಮಿಷನರ್ ಅಲ್ಲಿವರೆಗೂ ಆ ಆ ಮನವಿನ ತಗೊಂಡು ಇವ್ರನ್ನೆಲ್ಲ ಕರೆದು ನಮ್ಮನ್ನು ಕರೆದು ಒಂದು ಅಗ್ರಿಮೆಂಟ್ ಮಾಡೋವರೆಗೂ ಅವ್ರು ಯಾಕೆ ಇಲ್ಲಿ ಕೆಲಸ ಕೊಟ್ಟರು ಸರ್?
ಅವ್ರು ಹೇಳಿದ್ರಲ್ಲ, ಹೋಮ್ ಮಿನಿಸ್ಟರ್ ಅದೆಲ್ಲ ಹೇಳಿದ್ದು.
ಕೆಲಸ ಯಾಕೆ ಇಡ್ತಾನೆ ಅವನು? ಏನ್ ಅರ್ಥ ಹಂಗಾರೆ? ಅವನೇನು ಸುಪ್ರೀಂ ಅವನು? ಅವನೇನು ಸರ್ಕಾರದ ಕೆಲಸನ ಇದು? ಇದು ಕೊಟ್ಟು ಸರ್ಕಾರದ ಕೆಲಸ ಅಲ್ಲ ಸರ್, ಗೊತ್ತಿರ್ಲಿ. ಅದಕ್ಕೆ ಅವನಿಗೆ ನೀವೆಲ್ಲ ರಕ್ಷಣೆ ಕೊಡ್ಕೊಂಡು ಕೇಳಿ ಸರ್, ಯಾರೋ ನಿಮ್ಗೆ ಅವನು ಇನ್ಫ್ಲೂಯೆನ್ಸ್ ಮಾಡ್ದ ಅಂತೇಳಿ ನೀವು ಅವನಿಗೆ ರಕ್ಷಣೆ ಕೊಡೋದು ತಪ್ಪು ಸರ್, ಖಂಡಿತ ತಪ್ಪು.
ಸರ್ ಇಲ್ಲ ಇಲ್ಲ, ಆ ಥರ ಅಲ್ಲ
ನಾನು ಕೇಳಿ ಸರ್, ನಾವು ಕಾನೂನು ಕೈ ತಗೊಳ್ಳಲ್ಲ, ನೀವು ಅವನಿಗೆ ರಕ್ಷಣೆ ಕೊಡಬಾರ್ದು. ಅವನ ಕಾನೂನು ಪ್ರಕಾರ ಏನಿದೆಯೋ ಅದು ಮಾಡ್ಲಿ. ಅವನು ವರ್ಕ್ ಆರ್ಡರ್ ಕೊಟ್ಟ ಮೇಲೆ ಇಲ್ಲಿನಂಥ ಸಮಸ್ಯೆಗಳನ್ನ ಬಗೆಹರಿಸ್ಕೊಂಡು ಅವನು ಫ್ರೀಯಾಗಿ ಮೂವ್ಮೆಂಟ್ ಮಾಡಬೇಕೇ ಹೊರತು ದಿನ ಬೆಳಗ್ಗೆ ಜಗಳ ಮಾಡ್ಕೊಂಡು ಹೋದ್ರೆ ಅವ್ರ ಅಪ್ರಾಣೆ ಅವನು. ಇವತ್ತು ಗಣೇಶನ ಮುಂದೆ ಹೇಳ್ತೀನಿ, ಅವನಿಗೊಂದು ಕಲ್ಲು ಇಡ್ಸೋಕ್ಕೂ ಇಲ್ಲಿ ಬಿಡಲ್ಲ. ಸರ್ಕಾರ ಎಷ್ಟು ಜನ ಜೈಲ್ಗೆ ಹಾಕ್ಬೋದು? ಸರ್ಕಾರ, ನಾನು ನಿಮ್ಮನ್ನ ಹೇಳಲ್ಲ, ನೀವು ಸರ್ಕಾರ ಹೇಳ್ದಂಗೆ ಕೇಳ್ತೀರಿ. ಎಷ್ಟು ಜನ ಜೈಲ್ಗೆ ಹಾಕ್ಬೋದು? ಇಲ್ಲಿರೋರೆಲ್ಲ ಜೈಲ್ಗೆ ಹಾಕ್ತಾರಾ? ಮುನ್ನೂರೈದು ಜನ ಜೈಲ್ಗೆ ಹಾಕ್ತಾರಾ?
ಏನ್ ದಿವಸ ಆಯ್ತು ಒಂದೇನಾ ಸರ್ ನಿಮ್ಗೆ ಇಶ್ಯೂ?
ಕೊಡ್ರಿ ಸರ್. ಈಗ ಶಾಂತಿಯುತವಾಗಿ ಇದು ಬಗೆಹರಿಬೇಕು ಅನ್ನೋದು ನಮ್ದು ಅದೇನೆ.
ಸರ್ಕಾರ ಬಡವ್ರ ಪರನ ಒಂದೇ ಪ್ರಶ್ನೆ ನೀವ್ ಹೇಳ್ಬೇಕಲ್ಲ ಸರ್.
ಕ್ಲಾಶ್ ಆಗಬಾರ್ದು, ಕಾನೂನು ಧಕ್ಕೆ ಆಗಬಾರ್ದು ಅನ್ನೋ
ಅಲ್ಲ ಸರ್,
ಸರ್ಕಾರ ಕೇಳಿ ಸರ್,
ಉದ್ದೇಶ ಅಷ್ಟೇ ನಮ್ದು.
ಈಗ ಓವರ್ಟೇಕ್ ಮಾಡ್ಕೊಂಡು ಹೋಗ್ತಿರೋದು ಯಾರು ಸರ್?
ಸರ್ಕಾರ ಅಲ್ಲ, ಸರ್ಕಾರ ಬಡವ್ರ ಪರನ ಶ್ರೀಮಂತನ ಪರನ? ಇವ್ನ ಯಾವನ ನೂರು ಕೋಟಿ ಅವ್ನ್ ಬೇಕಾ ಸರ್ಕಾರಕ್ಕೆ? ಮುನ್ನೂರೈವತ್ತು ಜನ ಬಡವ್ರು ಬೇಕಾ? ನಿರ್ಧಾರ ಮಾಡ್ಲಿ. ನಿಮ್ಮ ಕೇಳಿ ಸರ್, ನಿಮ್ಮ ಕಮಿಷನರ್ ನಿರ್ಧಾರ ಮಾಡ್ಲಿ, ಹೋಮ್ ಮಿನಿಸ್ಟರ್ ನಿರ್ಧಾರ ಮಾಡ್ಲಿ.
ಈಗ ಆಯ್ತು ಸರ್. ಈಗ ಸೈಕಲ್ ಇದೆ ಮೇಡಮ್, ಸೈಕಲ್ ಇದೆ, ಸೈಕಲ್ ಇದೆ.
ಇಲ್ಲಿರುವಂತ ಮುನ್ನೂರೈವತ್ತು ಜನ ಬೇಕಾ, ಇವ್ನ ಯಾವನ ನೂರು ಕೋಟಿ ಇನ್ವೆಸ್ಟ್ ಮಾಡೋ ಶ್ರೀಮಂತ ಬೇಕಾ? ಇಷ್ಟೇ ನಮಗೆ ಪ್ರಶ್ನೆ, ಇದಕ್ಕೆ ಉತ್ತರ ಕೊಡ್ಲಿ.
ಕ್ಲಿಯರ್ ಕಟ್ ಸಾಹೇಬ್ರು ಹೇಳಿದ್ರಲ್ಲ ಸರ್, ಮಿನಿಸ್ಟ್ರು
ಮತ್ತೆ
ಮತ್ತೆ ಸರ್, ಏನ್ ಆಕ್ಷನ್ ತಗೊಂಡವ್ರು?
ಏನು ಅವ್ರಿಗೆ ಲೋಕ್ ಲೋಕಲ್ ಅವ್ರಿಗೆ ಕೊಡ್ಬೇಕಂತ ಹೇಳಿದಲ್ಲ ಅವತ್ತು, ಓಪನ್ ಆಗಿ ಹೇಳಿದ್ರು ಸರ್.
ಮೀಟಿಂಗ್ ಕರೆದವ್ರ?
ಕೊಡೋದಲ್ಲ ಸರ್.
ಎಲ್ ಕರೆದವ್ರೆ ಸರ್?
ಸರ್ ಕರೀಲಿ, ನಮ್ದಲ್ಲಿ ಡಿಮ್ಯಾಂಡ್ ಇದೆ.
ಏಕಾಏಕಿ ಅವರು ಯೂನಿಲ್ಯಾಟ್ರಲ್ ಆಗಿ ಅವ್ರು ಮಾಡ್ಕೊಂಡ್ರೆ.
ಕೇಳಿ ಸರ್, ಕೇಳಿ ಸರ್. ಅವನು ವರ್ಷಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಬಾಡಿಗೆ ಕಟ್ತಾನೆ. ನಮ್ಮವರು ಕೂಡ ಸಾವಿರ ರೂಪಾಯಿ ಒಂದು ಅಂಗಡಿ ಬಾಡಿಗೆ ಕೊಡ್ತಾರೆ. ಅದಕ್ಕೆ ಅಗ್ರಿಮೆಂಟ್ ಒಪ್ಬೇಕು ಅವನು.
ರಮಣ, ಆಮೇಲೆ ಮಾಡ್ತೀನಿ.
ಅವನು ಬಂದು ಸರ್ಕಾರಿ ಜಾಗದಲ್ಲಿ ಮಜಾ ಮಾಡಿ ಕೋಟ್ಯಾಧೀಶರು ಆಗಕ್ಕೆ ಯಾವುದೇ ಕಾರಣ ನಮ್ಮ ಹೆಣ ಹೋದ್ರು ಬಿಡಲ್ಲ. ನಾನು ಹೇಳ್ಬಿಟ್ಟಿದ್ದೀನಿ, ನೀವು ಗುಂಡು ಹೊಡಿತೀಯ ಹೊಡಿ ಅಂತೀನಿ ನಾನು. ನಮ್ಮ ಹೆಣ ಹೋದ್ರು ಇಲ್ಲಿ ಕಟ್ಟಕ್ ಬಿಡಲ್ಲ ಅವನು. ಆ ಬಡವ್ರು ಮುನ್ನೂರ ಐದು ಜನಕ್ಕೆ ಅಂಗಡಿ ಕೊಟ್ಟಿಲ್ಲ. ಅದು very clear. I will tell the government. ಹೊಡಿ ಗುಂಡು ಬೇಕಾರೆ ಅಂತ ನಾನು ಇಲ್ಲೇ ಮಲಗ್ತೀನಿ, ನೋಡೋಣ ತಾಕತ್ತಿದ್ರೆ. That is my decision.
ಆ ಯೋಚನೆ ಎಲ್ಲ ಬೇಡ, ಅದಾಗಲ್ಲ ಸರ್.
ಅಲ್ಲ ಕೇಳ್ರಿ, ಆ ತರ ಬಂದ್ರು ಕೂಡ ಈ ದೇಶಕ್ಕೆ ಎಷ್ಟೋ ಜನ ತ್ಯಾಗ ಮಾಡೋರು ಸ್ವಾತಂತ್ರ್ಯಕ್ಕೆ.
ಡಿಸ್ಕಸ್ ಮಾಡೋಣ ಅದ್ರ ಬಗ್ಗೆ ಮಾಡೋಣ.
ಯಾವನ ಶ್ರೀಮಂತ ಮಜಾ ಮಾಡ್ಲಿ ಅಂತಲ್ಲ, ಬಡವರು ಸ್ವಾತಂತ್ರ್ಯಕ್ಕೋಸ್ಕರ ಈ ದೇಶದಲ್ಲಿ ಸಾವಿರಾರು ಜನ ಪ್ರಾಣ ಕೊಟ್ಟವ್ರೆ. ಇವತ್ತು ಬಡವ್ರ ಮೇಲೆ ಸಮಾಧಿ ಕಟ್ಬಿಟ್ಟು ಇಲ್ಲಿ ಬಿಲ್ಡಿಂಗ್ ಕಟ್ತೀನಿ ಅಂತ ಹೇಳಿ ನೀವು ಇದು ಮಾಡ್ತು ಅಂದ್ರೆ not correct. ತಾಕತ್ತಿದ್ರೆ ಸಿದ್ದರಾಮಯ್ಯ ಬಂದ್ ಹೇಳಿ, ನಾನು ಸಮಾಜವಾದಿ ಅಂತ ಹೇಳ್ತಾರಲ್ಲ, ಬಂದ್ ಹೇಳಿ ಇಲ್ಲಿ, ನಾನು ಸಮಾಜವಾದಿ ಅಲ್ಲಪ್ಪ, ನಾನು ಬಿಲ್ಡರ್ಸ್ ಪರ, ನಾನೀಗ ಬಂಡವಾಳಶಾಹಿ ಪರ ಅಂತ ಹೇಳಿ ಸಿದ್ದರಾಮಯ್ಯನವರು. ಏನ್ ಸರ್ ಇದು? ಈಗ ಮುನ್ನೂರೈದು ಜನಕ್ಕೆ ಅಂಗಡಿ ಕೊಡಿ ಅಂತ ಹೇಳಿದ್ರೆ ಬಂದು ಏಕಾಏಕಿ ಅವ್ರನ್ನ ತಳ್ಳೋದು, ಅವ್ರಿಗೆಲ್ಲ ಬರ್ದಂಗೆ ವ್ಯಾಪಾರ ಮಾಡ್ದಂಗೆ ಬೀಗ ಹಾಕೋದು, ಮತ್ತೆ ಇಲ್ಲಿ ಒಳಗಡೆ ಬಿಡದಲ್ಲೇ ಇರೋದು, ಪೂಜೆ ಮಾಡಕ್ ಬಿಡದಲ್ಲೇ ಇರೋದು.
ಅಲ್ಲ ಸರ್, ಬರೇ ಮುನ್ನೂರೈವತ್ತು ಜನ ಒಂದೇ ಅಲ್ಲ, ಇಡೀ ತುಮಕೂರಿನಲ್ಲಿರೋ ಒಂದು ಲಕ್ಷ ಜನ ಇಲ್ಲಿಗೆ ಬರೋದು ವ್ಯಾಪಾರಕ್ಕೆ. ತರಕಾರಿ ಹೂವ ತರಕ್ಕೆ ಎಲ್ಲಿ ಹೋಗ್ತಾರೆ ಸರ್? ಇಲ್ಲೇ ಬರ್ಬೇಕು ಸರ್.
ಆಯ್ತು ಆಯ್ತರ ಜೊತೆ ಅದನ್ನೇ ನಾನು ಮಾತಾಡ್ತಿರೋದು.
ಆಯ್ತು, ಡಿಸ್ಕಸ್ ಮಾಡೋಣ ತೋಳಿ ಸರ್.
ಅದು ಅದು ಮಾಡೋವರೆಗೂ ಎತ್ಸಿ ಇದನ್ನಷ್ಟೇ
ಇಲ್ಲ, ಯಾವ ಕೆಲಸ ಇಲ್ಲ.
ಜನರೇಟರ್ ಆಫ್ ಮಾಡ್ಸಕ್ ಹೇಳಿ ಸರ್. ಜೆ ಸಿ ಬಿ ಏ
ಮಾಡ್ತಾನೆ ಅವ್ರೆ.
ಸರ್.
ಮೂರು ವರ್ಷ ಈಗೇನ್ ಅವ್ರಿಗೆ
ಇವೆಲ್ಲ ಇಲ್ಲಿ
ಕಸ ವಾಸನೆ
ಸರ್?
ಇಲ್ಲಿ ಕೇಳಿ ಸರ್, ಸರ್ ಇಪ್ಪತ್ತೈದು ವರ್ಷದ ಕಸ ಇತ್ತು ಕೇಳಿ ಸರ್.
ಹೊಡಿತಾ ಇದೆ, ಕಸ ಕ್ಲೀನ್ ಮಾಡಿ ಬಿಡಿ ಸರ್. ಯಾವ ಹೇಳಿದೀನಿ.
ಇಲ್ಲ ಐವತ್ತು ವರ್ಷ ಇಲ್ಲಿ ಕೇಳಿ, ಒಂದ್ ನಿಮಿಷ ಒಂದ್ ನಿಮಿಷ ತಾಯಿ.
ಸ್ವಲ್ಪ ಮಾತಾಡೋರ್ಗು.
ಇಲ್ಲ ಇಪ್ಪತ್ತೈದು ವರ್ಷದ ಕಸ ಇತ್ತು, ಇವತ್ತೇನ್ ಕಸ ಕ್ಲೀನ್ ಮಾಡೋದು ಟೆಂಡರ್ ಆದ್ಮೇಲೆ? ಆಗ್ಲಿ, ಸಾಲ್ವ್ ಆಗ್ಲಿ, ಸಾಲ್ವ್ ಆಗ್ಲಿ,
ಹಾವು ಬರೋದು ನಮ್ಮ ಅಂಗಡಿಗಳು ಒಳಗೆಲ್ಲ. ಅವಾಗೆಲ್ಲ ನಾವು ಬೈಸ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದೀವಿ.
ಸಾಲ್ವ್ ಆಗ್ಲಿ. ಕರೀರಿ ಕಮಿಷನರ್ ಕರೆದು ಸಾಲ್ವ್ ಮಾಡ್ರಿ ಅಷ್ಟೇ. ಇಲ್ಲ ಅಂದ್ರೆ ನಾವೇ ನಿಲ್ಲಿಸ್ತೀವಿ ಅಷ್ಟೇ.
ಇವಾಗ ಏನ್ ಕ್ಲೀನ್ ಮಾಡ್ಬೇಕನ್ನೋದು?
ನಾವೀಗ ಹೇಳಿದೀವಿ ನಿಮ್ಗೆ, ನಾವೆಲ್ಲ ಮೀಡಿಯಾ ಮುಂದೆ ಹೇಳಿದೀವಿ ನಿಲ್ಲಿಸಿ ಅಂತ. ಇಲ್ಲ ನಾವೇ ನಿಲ್ಲಿಸ್ತೀವಿ ಹೋಗಿ, ಅದು ಚೆನ್ನಾಗಿ ಕಾಣಲ್ಲ ಅದು. ನಾವ್ ಹೇಳೋದು ಕೂಡ ಕಮಿಷನರ್ಗೆ ಹೇಳಿದ್ವಿ, ನಿಮ್ಗೂ ಹೇಳಿದ್ವಿ. ಲಾಸ್ಟ್ ಒಂದು ಅರ್ಧ ಗಂಟೆ ನೋಡ್ತೀವಿ, ನಾವೇ ನಿಲ್ಲಿಸ್ತೀವಿ. ದಯವಿಟ್ಟು ಸಾಲ್ವ್ ಆಗೋವರೆಗೂ ಅವನಿಗಲ್ಲಿ ಎಲ್ಲ ತೊಗೊಂಡೋಗಿ ಆಚೆ ನಿಲ್ಸು ಅಂತ ಹೇಳಿ. ಆಮೇಲೆ ಏನ್ ಮಾಡ್ಕೊಳ್ಳಿ ಸಾಲ್ವ್ ಆದ್ಮೇಲೆ. ಬಡವ್ರ ಬಡವ್ರ ನಿರ್ಧಾರ ಆದ್ಮೇಲೆ ನಮ್ದೇನೆ ದೇವಸ್ಥಾನ, ಬಡವ್ರದ್ದು ಎರಡು ನಿರ್ಧಾರ ಆದ್ಮೇಲೆ ನಮ್ದೇನು ತಕರಾರಿಲ್ಲ. ನಾವು ನೀವು ಸುದ್ದಿಗೂ ಬರ.